ಇಳಕಲ್ ನಗರದ ಮೌಲಾನಾ ಆಜಾದ ಆಂಗ್ಲ ಮಾಧ್ಯಮ ಮಾದರಿ ಶಾಲೆಯ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮವನ್ನು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಶಾಸಕ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರು ಉದ್ಘಾಟಿಸಿ ಮಾತನಾಡಿದರು ಶಾಲಾ ಶಿಕ್ಷಕರ ಪರವಾಗಿ ಶಾಸಕರನ್ನು ಗೌರವಿಸಿ ಸನ್ಮಾನಿಸಲಾಯಿತು ಇದೇ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ಸುರೇಶ ಜಂಗ್ಲಿ ಅಮೃತ ಬಿಜ್ಜಳ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ರಾಘವೇಂದ್ರ ಚಿಂಚಣಿ ಹಾಗೂ ಯೋಜನಾ ಪ್ರಾಧಿಕಾರದ ಸದಸ್ಯ ಶಬ್ಬೀರ ಭಾಗವಾನ್ ಹಿರಿಯರಾದ ಶರಣಪ್ಪ ಆಮದಿಹಾಳ ಅಹಮ್ಮದ ಸಬ ಭಾಗವಾನ್ ಶಿಕ್ಷಣ ಇಲಾಖೆಯ ಸುರೇಶ ಸೋಮಿಭವಿ ಇಂದುಮತಿ ಪುರಾಣಿಕ ಮೂರ್ತುದ್ವಿ ಬೇಗಂ ಕೊಡಗಲಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು ಪ್ರಭಾರಿ ಮುಖ್ಯ ಶಿಕ್ಷಕ ಯಮನೂರಸ ನದಾಫಾ ಅಧ್ಯಕ್ಷತೆ ವಹಿಸಿದ್ದರು ಶಿಕ್ಷಕಿ ಫರಜಾನ ಸೋಲಾಪುರ ಪ್ರಾಸ್ತಾವಿಕವಾಗಿ ಮಾತನಾಡಿದರು ಸೋಲಾಪುರ ಸ್ವಾಗತಿಸಿದರು ಮೆಹಬೂಬ ಗಂಜಿಕೋಟಿ ಅತಾರ ಸೋಲಾ ಕರ್ನೂರ್ ಅಮರೇಶ ವಿಜ್ಜಳ ರತ್ನ ಹಣಗಿ ಸೇರಿದಂತೆ ಇತರರು ಇದ್ದರು ಅದೇ ವರ್ಷ ಕೊಡ್ತಾ ಶಿಕ್ಷಣ ಹೆಚ್ಚಿನ ಗುಣಮಟ್ಟಕ್ಕೆ ಉಪ ಆಗ್ತಾಯಿದೆ ಹೆಚ್ಚಿನ ಒಂದು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಬೋಧನೆಯನ್ನು ಮಾಡ್ತಕ್ಕಂಥ ಕೆಲಸ ಇಲ್ಲ ಶಿಕ್ಷಕರು ಇದ್ದಾರೆ ಅಂತ ಹೇಳಿ ಅದರ ಜೊತೆಗೆ ಇವತ್ತು ಮೌಲಾನಾ ಆಜಾದ್ ಅವರು ಅವರು ಜಾತಿಯಿಂದ ಮುಸ್ಲಿಮರಾಗಿರ್ಬೋದು ಧರ್ಮದಿಂದ ಇಸ್ಲಾಮರಾಗಿರ್ಬೋದು ಆದರೆ ಅವರು ಒಂದು ಒಂದು ಸಂದರ್ಶನದಲ್ಲಿ ಒಂದು ಮಾತನ್ನು ಹೇಳ್ತಾರೆ ನಾನು ಜಾತಿಯಿಂದ ಮುಸ್ಲಿಮನು ಧರ್ಮದಿಂದ ಇಸ್ಲಾಂ ಧರ್ಮದವನು ಆದರೆ ಶಿಕ್ಷಣ ಸಿಬ್ಬಗಾಗಿರೋದು ಬರೀ ಮುಸ್ಲಿಮರಿಗೆ ಅಷ್ಟೇ ಅಲ್ಲ ಬರೀ ಹಿಂದೂಗಳಿಗೆಲ್ಲ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಶಿಕ್ಷಣದ ಅವಶ್ಯಕತೆ ಇದೆ ಆ ಶಿಕ್ಷಣದ ಜ್ಞಾನವನ್ನು ಪಡ್ಕೊಡ್ರಿ ಹೇಳಿ ಮೌಲಾನಾ ಆಜಾದ್ ಅವರು ಹೇಳಿರ್ತಕ್ಕಂಥ ಬಂಧುಗಳಿಲ್ಲ ಇವತ್ತು ಇಲ್ಕಲ್ ಇರ್ತಕ್ಕಂಥ ಮೌಲಾನಾ ಆಜಾದ್ ಸ್ಕೂಲಿನಲ್ಲಿ ಪಕ್ಕದಲ್ಲೇ ಕೇಂದ್ರ ಶಾಲೆ ಇದೆ ಇವು ಎರಡೂ ಕೂಡ ಇವತ್ತು ಬಹಳ ಈ ಹಿಂದೆ ಉಳಿದತಕ್ಕಂಥ ಸ್ಕೂಲ್ಗಳಾಗಿದ್ದವು ಇವು ಕೆಲವೊಂದು ಸಂದರ್ಭದಲ್ಲಿ ಆ ಜಾಗೆಯನ್ನೇ ತೆರವುಗೊಳಿಸಿ ಅಲ್ಲಿ ಕೋರ್ಟ್ ಮಾಡುವಂಥ ಒಂದು ಕೆಲಸ ಇತ್ತು ಅಂದಿನ ನಮ್ಮ ಸನ್ಮಾನ್ಯ ಶಾಸಕರಲ್ಲಿ ಅಲ್ಲಿರ್ತಕ್ಕಂಥ ನಮ್ಮೆಲ್ಲ ಓನಿ ಹಿರಿಯರನ್ನ ಹೋಗಿ ಅವ್ರಿಗೆ ವಿನಂತಿ ಮಾಡಿಕೊಂಡಾಗ ಆ ಶಾಲೆಯನ್ನು ನಮಗೆ ಉಳಿಸಿಕೊಟ್ಟಂಥ ಕೀರ್ತಿ ಸನ್ಮಾನ್ಯ ವಿಜಯನ್ ಕಾಶ್ಮವರಿಗೆ ಸಲ್ಲುತ್ತದೆ ಬಂದು ಇವತ್ತು ಅಷ್ಟೇ ಅಲ್ಲ ಇವತ್ತು ಅಲ್ಲಿರ್ತಕ್ಕಂಥ ಕೊಠಡಿಗಳನ್ನು ಹೊಸದಾಗಿ ನಿರ್ಮಾಣ ಮಾಡಿ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣವನ್ನು ಸಿಗಲಿ ಇಡೀ ಮತಕ್ಷೇತ್ರದಲ್ಲಿ ಇವತ್ತು ಒಂದು ನೂರಕ್ಕಿಂತ ಹೆಚ್ಚಿನ ಶಾಲೆ ಸರ್ಕಾರಿ ಶಾಲೆಗಳಿಗೆ ಸುಮಾರು ಐದು ಕೋಟಿ ವೆಚ್ಚದಲ್ಲಿ ಇವತ್ತು ಸ್ಮಾರ್ಟ್ ಕ್ಲಾಸನ್ನು ಪ್ರಾರಂಭಿಸಿದವರು ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ವಿಜಯಂದ್ರ ಗಾಶೇಪನವರು ಅದರ ಜೊತೆಗೆ ಇವತ್ತು ಈ ಕ್ಷಿ ಈ ಮತಕ್ಷೇತ್ರದಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳು ಎಷ್ಟೋ ಶಾಲೆಗಳು ದುರಸ್ತಿಯನ್ನು ಕಂಡಿರಲಿಲ್ಲ ಅಂಥ ಶಾಲೆಗಳನ್ನ ಐಡೆಂಟಿಫಿಕೇಷನ್ ಮಾಡಿ ಇವತ್ತು ಆ ಶಾಲೆಯ ದುರಸ್ತಿ ಮಾಡ್ತಕ್ಕಂಥದ್ದು ಮತ್ತು ಹೊಸ ಶಾಲೆಗಳನ್ನು ಕಟ್ಟಡ ನಿರ್ಮಾಣ ಮಾಡ್ತಕ್ಕಂಥದ್ದು ಕನಿಷ್ಠ ಎಂಟರಿಂದ ಹತ್ತು ಕೋಟಿ ವೆಚ್ಚದಲ್ಲಿ ಇವತ್ತು ಅಂಥ ಕಾರ್ಯಗಳು ಅರವತ್ತು ಸ್ಕೂಲ್ಗಳು ಶಾಲೆ ಸ್ಕೂಲ್ಗಳು ಇವತ್ತು ಈ ಕ್ಷೇತ್ರದಲ್ಲಿ ಇದೆ ಅದಕ್ಕೂ ಕಾರಣಭೂತರು ಸನ್ಮಾನ್ಯ ವಿಜಯ ಏನು ಸರ್ಕಾರ ಇರ್ಬೋದು ಸ್ಥಳೀಯ ಶಾಸಕರು ಆ ಐವತ್ತು ಲಕ್ಷ ರೂಪಾಯಿ ಹಾಗೆ ಇಟ್ಟು ಆ ಮಂಜೂರಾದಿಯೊಂದಾದಂತಹ ಸಾಧೆಯನ್ನು ಕೂಡ ಇವತ್ತು ಪ್ರಾರಂಭ ಮಾಡದೆ ಇವತ್ತು ಹಾಗೆ ಕೂತಿದ್ದರು ಬಹುತೇಕ ಮತ್ತೆ ನಾನು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾನು ಶಾಸಕನಾದ ಮೇಲೆ ತಕ್ಷಣವೇ ನಾನು ಮೊದಲು ಪೂಜೆ ಮಾಡಿದ್ದು ಇಲಕಲ್ ನಗರದಲ್ಲಿ ಅಂದ್ರೆ ಅದು ಮೊಲ ಆಜಾದ್ ಸಾಲೆಯನ್ನು ಮಾಡ್ಬೇಕು ನಾನು ಹೇಳಿದ್ರೆ ಸರ್ಕಾರ ಕೊಟ್ಟಿರುವಂಥ ಸಾಧನೆ ಯಾರ ವೈಯಕ್ತಿಕವಾಗಿ ನೀಡಿದೆ ಅಂತಂದ ಮೌಲಾನಾ ಆಜಾದ್ ಅವರು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡಿ ಅನೇಕ ತ್ಯಾಗವನ್ನು ಮಾಡಿ ಇವತ್ತು ನಮ್ಮ ದೇಶದ ನಗರ ಪ್ರಧಾನಿಯಾದಂಥ ಜವಾಹರ್ಲಾಲ್ ನೆಹರು ಅವರ ಒಂದು ಸಚಿವ ಸಂಪುಟದಲ್ಲಿ ಶಿಕ್ಷಣ ಸಚಿವಾಗಿ ಇವತ್ತು ಕೆಲಸ ಮಾಡಿದಂತೇತ್ರಕ್ಕೆ ಅನೇಕ ಶಿಕ್ಷಣ ಕ್ಷೇತ್ರಕ್ಕೆ ಅನೇಕ ಬದಲಾವಣೆಗಳನ್ನ ತಂದು ಈ ದೇಶದಲ್ಲಿ ಎಲ್ಲ ಮಕ್ಕಳು ಶಾಲೆಯನ್ನು ಕಲಿಬೇಕು ಯಾವುದೇ ಮಕ್ಕಳು ಕೂಡ ಶಿಕ್ಷಣದಿಂದ ವಂಚಿತ ಆಗ್ಬಾರ್ದು ಅನ್ನೋದನ್ನ ಇವತ್ತು ಹಾಕಿಕೊಂಡಂತ ಪುಣ್ಯಾತ್ಮ ಅದು ಮೂಲನ ಆಜಾದ್ ಅವರು ಮಾತ್ರ ಇವತ್ತು ನೋಡಿಕೆ ಅವರ ಹೆಸರಿನಲ್ಲಿ ನಮ್ಮ ಕರ್ನಾಟಕ సర్కారీ స ఈ హెట్ రెండు మంజూర ఇప్పూ కూడా మౌలనా అకాల శాలి మాత్రం కల్సిపడ ఉర్దు మ ಆಂಗ್ಲ ಮತ್ತು ಉರ್ದು ಉರ್ದು ಮೀಡಿಯಮಲ್ಲಿ ಅಲ್ಲಿ ಕೂಡ ಒಂದು ಶಾಲೆಯನ್ನು ನಾನು ಇಪ್ಪತ್ನಾಲ್ಕರಲ್ಲಿ ಇವತ್ತು ಪ್ರಾರಂಭಗೊಳಿಸಿದ್ದೀವಿ ಇದರ ಉದ್ದೇಶ ಇಷ್ಟೇ ಯಾವುದೇ ಮಗು ಇರ್ಬೋದು ಉರ್ದು ಆಗಿರ್ಬೋದು ಕನ್ನಡ ಆಗಿರ್ಬೋದು ಮತ್ತು ಆಂಗ್ಲ ಮಾಧ್ಯಮ ಆಗಿರ್ಬೋದು ಹಿಂದಿ ಆಗಿರ್ಬೋದು ಎಲ್ಲ ಭಾಷೆಗಳಲ್ಲಿ ಇವತ್ತು ನಮ್ಮ ಮಕ್ಕಳು ಪರಿಣಿತ ಆಗಬೇಕು ಅವರಿಗೆ ಯಾವುದೇ ವಂಚನೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು ಸರ್ಕಾರ ಈ ಮಹತ್ವಾದ ಒಂದು ಯೋಜನೆಯನ್ನು ಅದು ನಮ್ಮ ದೇಶದ ಪ್ರಥಮ ಶಿಕ್ಷಣ ಸಚಿವರಾದಂಥ ಮೌಲಾನಾ ಆಜಾದ್ ಅವರ ಹೆಸರಿನಲ್ಲಿ ಈ ಶಾಲೆಗಳನ್ನು ಇವತ್ತು ತೆರಿಮಾ ತೆರೆದಿದ್ದಾರೆ ಈ ಒಂದು ಸದುಪಯೋಗ ಅದು ಕೇವಲ ಅಲ್ಪಸಂಖ್ಯಾತರಷ್ಟೇ ಅಲ್ಲ ಅಲ್ಲಿ ಹಿಂದೂ ವರ್ಗದಲ್ಲಿ ಬರುವಂಥ ಎಲ್ಲ ಜನಗೂ ಕೂಡ ಇಲ್ಲಿ ಎಪ್ಪತ್ತೈದು ಪರ್ಸೆಂಟು ನಮ್ಮ ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಇಟ್ಟರೆ ಇನ್ನು ಇಪ್ಪತ್ತೈದು ಪರ್ಸೆಂಟು ಎಲ್ಲ ಹಿಂದುಳಿದ ವರ್ಗದ ಮಕ್ಕಳಿಗೆ ಕೂಡ ಇವತ್ತು ಅಲ್ಲಿ ಶಿಕ್ಷಣವನ್ನು ಕೊಡುವಂಥದ್ದು ಇವತ್ತು ಆಗುತ್ತೆ ಯಾಕಂದರೆ ನಿಮಗೆ ಗೊತ್ತಿದೆ ಇವತ್ತಿನ ಪರಿಸ್ಥಿತಿಯಲ್ಲಿ ನಮ್ಮ ಮಕ್ಕಳು ಯಾರೂ ಕೂಡ ಈ ಶಿಕ್ಷಣ ವಂಚಿತ್ರ ಆಗಬಾರ್ದು ಎಲ್ಲರೂ ಶಿಕ್ಷಣವನ್ನು ಪಡಿಬೇಕು ಅದರಲ್ಲಿ ಗುಣ ಸಿಕ್ ಗುಣಮಟ್ಟದ ಶಿಕ್ಷಣ ಸಿಗಬೇಕು ಇವತ್ತು ಎಲ್ಲ ಸೌಕರ್ಯಗಳನ್ನು ಯಾವುದೇ ಖಾಸಗಿ ಶಾಲೆಗಿಂತ ಕಡಿಮೆ ಇಲ್ಲ ಅನ್ನೋ ಮಟ್ಟದಲ್ಲಿ ಇವತ್ತು ನಮ್ಮ ಸರ್ಕಾರಿ ಶಾಲೆಗಳು ಕೂಡ ಇವತ್ತು ಮೌಲಾನಾ ಆಜಾದ್ ಆಗಿರ್ಬೋದು ಇವತ್ತು ಅನೇಕ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಾಗಿರ್ಬೋದು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಆಗಿರ್ಬೋದು ಈ ಎಲ್ಲ ವಸತಿ ಶಾಲೆಗಳನ್ನು ಮತ್ತು ಇಂಥ ಶಾಲೆಗಳನ್ನು ತೆಗೆದ್ರ ಮುಖಾಂತರ ಎಲ್ಲರಿಗೂ ಶಿಕ್ಷಣವನ್ನು ನೀಡುವಂಥ ಕರ್ತವ್ಯ ಇವತ್ತು ನಮ್ಮ ಸರ್ಕಾರ ಇವತ್ತು ಮಾಡ್ತಾ ಇದೆ ಎನ್ನುವ ಮಾತನ್ನು ನಾನು ಭಾಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ ಅದರ ಜೊತೆಗೆ ಮಕ್ಕಳಿಗೆ ಎಲ್ಲ ಸವಲತ್ತುಗಳನ್ನು ಇವತ್ತು ಮಕ್ಕಳಿಗೆ ಬಯ ಮಧ್ಯಾಹ್ನದ ಬಿಸಿ ಊಟ ಬಟ್ಟೆ ಬರೆಯನ್ನು ನೀಡೋದ್ರ ಜೊತೆಗೆ ಎಲ್ಲ ಸೌಕರ್ಯಗಳನ್ನು ಇವತ್ತು ನಮ್ಮ ಸರ್ಕಾರಗಳು ನೀಡ್ತಾ ಇದ್ದಾವೆ ಅದರ ಸದುಪಯೋಗವನ್ನು ಪಡೆದು ಇಲ್ಲಿ ಆಗಮಿಸಿರುವಂತಹ ಪಾಲಕರೇ ಗಮನವನ್ನು ಸೇರಿತೇನೆ ಯಾಕಂದರೆ ತಮ್ಮ ಮಕ್ಕಳು ವಿದ್ಯಾವಂತೂ ಆಗಬೇಕು ಅಂದರೆ ಅದಕ್ಕೆ ನಮ್ಮ ಹಿರಿಯರು ಹೇಳ್ತಿರ್ತಾರೆ ತಾಯಿಯೇ ಮೊದಲೇ ಗುರು ಮೊದಲನೇ ಗುರು ಅಂತ ಹೇಳಿ ತಾಯಿಯೇ ಮೊದಲೇ ಗುರು ಮಕ್ಕಳಿಗೆ ಶಿಕ್ಷಕರು ಆಮೇಲೆ ಶಾಲೆಗೆ ಮೇಲೆ ಬರ್ತಾರೆ ಅವರಿಗೆ ಸಂಸ್ಕಾರ ಸಂಸ್ಕೃತಿಯನ್ನು ಇವತ್ತು ಕಲಿಸೋ ನಿಟ್ಟಿನಲ್ಲಿ ತಾಯಿಯವರ ಪಾತ್ರ ಭಾಳ ಮುಖ್ಯವಾಗಿದೆ ಅದರಲ್ಲಿ ಮಕ್ಕಳಿಗೆ ಸಾಲಿಗೆ ಕಳಿಸೋದ್ರಿಂದ ಹಿಡಿದು ಅವರಿಗೆ ಒಂದು ಒಳ್ಳೆಯ ಸಂಸ್ಕಾರವನ್ನು ಸಂಸ್ಕೃತಿಯನ್ನು ಕಲಿಸಿ ಈ ನಾಡಿನ ಬಗ್ಗೆ ಮತ್ತು ನಮ್ಮ ದೇಶದ ಬಗ್ಗೆ ದೇಶದ ಪ್ರೇಮವನ್ನು ತುಂಬೋದ್ರ ಜೊತೆಗೆ ದೇಶದ ವಿವಾದವನ್ನು ಇಟ್ಟುಕೊಂಡು ಈ ದೇಶದ ಮುಂದಿನ ಭವಿಷ್ಯದ ಪ್ರಶ್ನೆಗಳಾಗಿ ದೇಶವನ್ನು ಮುನ್ನಡೆಸುವಂಥ ಮಕ್ಕಳಾಗಿ ಅವರು ಮರು ಹೋಗುವುದರಲ್ಲಿ ತಮ್ಮ ಪಾತ್ರ ಭಾಳ ಮುಖ್ಯವಾಗಿದೆ ಆ ಒಂದು ವಿಚಾರದಲ್ಲಿ ನಮ್ಮ ಎಲ್ಲ ಪಾಲಕರನ್ನು ನೋಡಿದರೆ ಇವತ್ತು ಬಹಳ ಸಂತೋಷವಾಗಿದ್ದಾರೆ ಯಾಕಂದರೆ ಮಕ್ಕಳ ವಿದ್ಯಾಭ್ಯಾಸವೇ ಅವರ ಭವಿಷ್ಯ ಎನ್ನುವ ಭಾವನೆಯನ್ನು ಇಟ್ಕೊಂಡು ತಾವೆಲ್ಲ ಪಾಲಕರಲ್ಲಿ ಬಂದಿದ್ದೀವಿ ಆದ ಕಾರಣ ತಾವು ಆ ಮಕ್ಕಳ ಭವಿಷ್ಯವನ್ನು ರೂಪಿಸೋದ್ರಲ್ಲಿ ಯಾವುದೇ ಚಾಚು ತಪ್ಪದೆ ಕರ್ತವ್ಯವನ್ನು ನಿಭಾಯಿಸಬೇಕು ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತೇನು ನಮ್ಮ ಅನೇಕ ವಿದ್ಯಾರ್ಥಿಗಳು ಇವತ್ತು ಇಲ್ಕಲ್ ನಗರದಲ್ಲಿರುವಂಥ ಮೌಲಾನಾ ಆಜಾದ್ ಆಂಗ್ಲ ಮಾಧ್ಯಮ ಮಾದರಿ ಶಾಲೆಯಲ್ಲಿ ಪ್ರಥಮ ಬಂದು ಇವತ್ತು ನಮ್ಮ ತಾಲೂಕಕ್ಕೆ ಏನು ಕೀರ್ತಿಯನ್ನು ಘನತೆಯನ್ನು ಹೆಚ್ಚಿಸಿದ್ದಾರೆ ಈ ವೇದಿಕೆ ಪರವಾಗಿ ನನ್ನ ವೈಯಕ್ತಿಕವಾಗಿ ಅವರಿಗೆ ನಾನು ಅಭಿನಂದನೆಯನ್ನು ಕೂಡ ನಾನು ಸಲ್ಲಿಸ್ತೇನೆ ಇನ್ನು ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದು ತಾವು ಗುಣಮಟ್ಟದ ಶಿಕ್ಷಣವನ್ನು ಪಡೆದು ಇವತ್ತು ವಿದ್ಯಾವಂತರಾಗಿ ಈ ದೇಶದ ಒಳ್ಳೆಯ ಪ್ರಜೆಗಳಾಗಿ ಈ ದೇಶದ ತತ್ವ ಸಿದ್ಧಾಂತವನ್ನು ಅರ್ಥ ಮಾಡಿಕೊಂಡು ಇವತ್ತೇನು ನಮ್ಮ ದೇಶ ಜಾತ್ಯತೀತ ತಳಹಾದಿ ಮೇಲೆ ಇವತ್ತು ಆದಂಥ ದೇಶ ಈ ದೇಶದ ತತ್ವ ಸಿದ್ಧಾಂತ ನಮ್ಮ ಪವಿತ್ರವಾದ ಗ್ರಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನದ ಅಡಿಯಲ್ಲಿ ನಾವು ಒಳ್ಳೆಯ ಪ್ರಜೆಗಳಾಗಿ ನಡೆಯುವಂಥ ಮಕ್ಕಳಾಗಿ ಅವರು ಹಮ್ಮಬೇಕು ಅನ್ನೋದು ಮಾತ್ರ ಕೂಡ ನಾನು ಮಕ್ಕಳಲ್ಲಿ ಹಾರೈಸಿ ಇಲ್ಲಿ ಮುಗಿಸಿ ಇವತ್ತೇನು ತಮ್ಮ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಹೊರಗೋಗುವಂಥ ಮಕ್ಕಳಿಗೂ ಕೂಡ ತಮ್ಮ ಭವಿಷ್ಯದಲ್ಲಿ ಒಳ್ಳೆ ಒಳ್ಳೆಯ ಪದವಿಯನ್ನು ಇವತ್ತು ಶಿಕ್ಷಣವನ್ನು ಪಡೆಯೋದಕ್ಕೆ ಆಯ್ಕೆಯನ್ನು ಮಾಡಿಕೊಂಡು ತಾವು ಒಳ್ಳೆಯ ವಿದ್ಯಾವಂತರಾಗಿ ಇವತ್ತು ಉದ್ಯೋಗವಂತರಾಗಿ ಈ ದೇಶವನ್ನು ಮುನ್ನೆಡೆಸುವಂಥ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮಬೇಕು ಅನ್ನೋ ಒಂದು ಮಾತನ್ನು ಮತ್ತು ತಮಗೆ ಶುಭಾಶಯವನ್ನು ಕೂಡ ಕೋರ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತೇನು ನಮ್ಮ ಎಲ್ಲ ನಗರದ ಎಲ್ಲ ಗಣ್ಯ ಮಾನ್ಯರು ಎಲ್ಲರೂ ಕೂಡ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ತಮ್ಮೆಲ್ಲರ ಪರವಾಗಿ ಎಲ್ಲರಿಗೂ ಮತ್ತೊಮ್ಮೆ ವಂಚಿಸಿ ನನ್ನ ಯಾರು ಮಾತು aapko mustare jai, jai, jai.